ನಮ್ದು ಮುಂದಿನಲ್ಲೇ ಗಿಡ
ಸುಮ್ಮನೆ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ.
ಕಡೆ ಕಡೆ
ಇದೇನಾ ಒಳಗಾಯ್ತಾ?
ಒಳಗಡೆ ಇದೆ. ಹಾ, ಇಲ್ಲ ಸರ್, ಇಲ್ಲ ಇಲ್ಲ, ಬಿಸಿ
ಬಿಸಿ ಇಲ್ವಾ?
ಕೆಲಸ ಇಲ್ಲ, ಕೆಲಸ ಇಲ್ಲ.
ಕೆಲಸ ಇಲ್ಲ.
ಕಾಣಿಸ್ತಾ ಇದೆಯಾ?
ಹ್ಮ್ ಅವರ ಮೇಲೆ ಇಲ್ಲಿ ರೇಟಲ್ಲಿ
ಇದು ನಿಮ್ದು ರೈಟ್ ಅಲ್ಲ?
ಇದೈತೆ ನೋಡಿ
ರೈಟು ಸ್ವಲ್ಪ ಜಾಗ ಇದೆ ಅಲ್ಲಿ.
ಅಲ್ಲ, ಇಲ್ಲಿ ಒಳಗಡೆ
थोड़ा निकाल दिया आओ निकाल दिया.
ಇಲ್ಲ ಇಲ್ಲ, ಇದು ಇಟ್ಕೆ ಇದೆ, ಇಟ್ಕೆನೆ ಅಲ್ಲಿ ಪಕ್ಕ,
ಇದು ಇದೈತೆ ನೋಡಿ ಕಂಬಿ, ಬೇಕಾದ್ರೆ ಉದ್ದ ಲಾಸ್ಟ್ ಗಂಟ ಹೋಗುತ್ತೆ.
ಅಲ್ಲಿ ಮೇಲೆ ಮೇಲೆ ಹ್ಞೂ ಮೇಲೆ.
ಅಲ್ಲಿ ಒಳಗೆ ಹೆಂಗೆ ಹೋಗ್ಬೇಕಾ?
ಹ್ಞೂ
ಅಲ್ಲಿ ಹೆಂಗೆ ಹೋಗಿ ಹಿಡಿಯೋಕ್ಕಾಯ್ತದ?
ಇಲ್ಲಿಂದ ಹೊಂಟೋಗಿದ್ದಿದ್ದು ಹಿಂಗ್ ಬಂತು ಈಚೆ, ಹಿಂಗ್ ಬಂತ ಹಿಂಗ್ ಮೇಲೆ ಹೊಂಟೋಯ್ತು.
ಹಾಂ ಹಾಂ
ಇದು ಹಾಕಿದ್ರೆ ಅಣ್ಣ, ಇಲ್ಲಿ ಈ ಕಂಬಿ ಹಾಕಿದ್ರೆ ಅಲ್ಲಾಡಿಸ್ರೆ ಬಂದ್ಬಿಡ್ತದೆ ಈಚೆ.
ಹಾಂ
ಬೇಕಾದ್ರೆ ಎಲ್ಲೂ ಹೋಗಕ್ ಜಾಗ ಇಲ್ಲ ಈ ಅಲ್ಲಿ ಒಳಗಡೆ ಈಚೆ.
ಹೌದಾ?
ಆಟೋ ಬಾ, ಏ ಆಟೋ ಬರ. आता आता रहो बाहर ऐसा जाएगा नहीं आता रहो. आदमी से ज्यादा तुम्हें झंग चल रही
ನೀವು ಹೋಗಿ ಬಸ್, ನೀವು ಹೋಗಿ, ನೀವು ಹೋಗಿ, ಹೋಗಿ ಒಂದು ಸ್ವಲ್ಪ ದೂರ ಹೋಗಿ.
आ जाओ बाजू आ जाओ जरा, घबरा रहा है. आ जाओ बाहर. नहीं आता उन्हें घबरा लगा तो.
ಏ ಬಗ್ಬೇಡ ಬಿಡಪ್ಪ, ನಾನು ನಾವೇ ಎತ್ಕೊಬತ್ತೀನಿ, ನೀನು ಹೋಗು.
ಚಲ್ಲೋ ಚಲ್ಲೋ ಪಿಚೆ ಆಗದ ಚಲ್ಲೋ.
ಯಾರೋ ಅಡ್ಡ ಬರ್ಬೇಡಿ,
ए नहीं बोल तेरे समझ में नहीं आ रहा. घबरे को नहीं आता रहा उन्हें आ रहा है.
ನಮ್ದು ಮುಂದಿನಲ್ಲೇ ಗಿಡ.
ಸುಮ್ಮನೆ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ. ಏನು ಗೊತ್ತಾ ಸ್ನೇಹಿತರೆ, ಹತ್ರ ಹಾವು ಮುಂದೆ ಓಡಾಡ್ತಾ ಇದ್ರೆ ಸ್ನೇಹಿತರೆ ಆಗಲ್ಲ ಕೆಲಸ. ಏಯ್ ಸುಮ್ಮನೆ ಗೇಟ್ ತೆಗಿಬೇಡ, ಸುಮ್ಮನೆ ಅರ್ಥನೇ ಮಾಡ್ಕೊಳ್ಳಲ್ಲ. ಏನು ಸುಮ್ಮನೆ ಹೆಂಗೆ ಬೇಕಂಗೆ ಅವ್ರವ್ರ ಇಷ್ಟ ಬಂದಾಗ ಅವ್ರವ್ರು ಮಾಡ್ತಾ ಇರ್ತಾರೆ. ಇಲ್ಲಿ ಹಾವು ಮುಂದೆ ಮೂಮೆಂಟ್ ಆಗಲಿ ಸೌಂಡ್ ಆಗಲಿ ಏನೋ ಬಂದಾಗ, ವೈಬ್ರೇಷನ್ ಬಂದಾಗ ಹಾವು ಅಲ್ಲೇ ಸ್ಟಾಪ್ ಆಗಿ ತಿರ್ಗಾ ಹಿಂದೆ ಕೊಂಡೋಗುತ್ತೆ. ತಿರ್ಗಾ ನಾವು ಕಷ್ಟಪಡಬೇಕು. ನಾವು ಹೇಳಿದ್ಮೇಲೆ ಸ್ವಲ್ಪ ಅವ್ರು ನಮ್ಗೆ ಸಪೋರ್ಟ್ ಮಾಡಿದ್ರೆ ಸಾಕು.
ನೋಡಿ, ಈಗ ಅವರೆಲ್ಲ ಸ್ವಲ್ಪ ಹಿಂದೆ ಮೂವ್ಮೆಂಟ್ ಮಾಡ್ತಾ ಇರೋದಕ್ಕೆ ಹಾವು ಅಲ್ಲೇ ಸ್ಟಾಪ್ ಆಗೈತೆ.
ಬಂದೆಲ್ಲ ಒಳಗೋದ.
ಹಿಂಗೆ ಹಿಡ್ಕೊಂಬೋದು. ಸೈಡಲ್ಲೆಲ್ಲ ಜಾಗ ಇಲ್ವಾ? ಸ್ವಲ್ಪ ನಮ್ಮಿಂದ ದೂರ ಇದ್ರೆ ಒಳ್ಳೆ ನಿಮಗೆ.
ಆಯ್ತು.
ನೋಡಿ ಸ್ನೇಹಿತರೆ, ಎಲ್ಲ ಐತೆ ನೋಡಿ, ಆರಾಮಾಗಿ ಒಂದು ಒಳ್ಳೆ ಬಿಲ್ಲಲ್ಲಿ ಸೇರ್ಕೊಂಡವ್ರು. ಹಂಗೆ ಹಿಡ್ಕೊ. ನನ್ನಿಂದ ಬಾ, ನನ್ನಿಂದ ಬಾ, ನನ್ನ ಇಲ್ಲಿ ಬಾ. ಕರೆಕ್ಟಾಗಿ ಒಂದು ನಿಲ್ಲಕ್ಕೆ ತುಂಬ ಬಿಸಿಲಿದೆ ಅಲ್ವಾ ಸ್ನೇಹಿತರೆ? ಹತ್ತ ತೋರ್ಸು. ನೋಡಿ, ನಮ್ಮೂರಲ್ಲಿ ಇದೇ ಒಂದು ಸ್ಪೆಷಲ್ಲು. ನೋಡಿ, ಬ್ರೌನಲ್ಲಿ ಚಾಕ್ಲೇಟ್ ಬ್ರೌನ್ ಅಲ್ಲಿ ಇದು ನಮಗೆ ಸಿಗುವಂಥ ಹಾವುಗಳು ಹೆಚ್ಚಾಗಿ ಇಲ್ಲಿ ಚಾಕ್ಲೇಟ್ ಬ್ರೌನು. ನೋಡಿ ಎಷ್ಟು ಚೆನ್ನಾಗಿದೆ. ಇದೊಂದು ಇಂಡಿಯನ್ ಸ್ಪೆಕ್ಟಿಕಲ್ ಕೋಬ್ರಾ, ಆದರೆ ನಾಗರ ಹಾವು ಇದು. ಇದ್ರೆ ಆದಷ್ಟು ಯಾವುದೇ ಹಾವು ನಿಮಗೆ ಕಚ್ಚಿದ್ರು ಕೂಡ ನೀವು ಸೀದಾ ಒಂದು ಸರ್ಕಾರಿ ಹಾಸ್ಪಿಟ್ಲಿಗೆ ಹೋಗಿ, ಯಾವುದೇ ಥರ ಟೈಮ್ ವೇಸ್ಟ್ ಮಾಡೋದು ಬೇಡ. ಯಾಕಂದರೆ ತುಂಬ ಇದು ಪಾಯ್ಸನ್. ಎಷ್ಟು ಚೆನ್ನಾಗಿದೆ ಇದು, ಸಕ್ಕತ್ತಾಗಿದೆ.
Mehboob Nagar ಇದು ಒಂದು ಏರಿಯಾ ಇದು. ಇದೊಂದು ಪಿಲೇಚರಿ ಪಿಲೇಚರಿ ಮತ್ತು ಇಲ್ಲಿ ದಿನನಿತ್ಯ ಈ ಜಾಗದಲ್ಲಿ ಒಂದು ಏನು ಈ ಪಿಲೇಚರಿಗೆ ಯೂಸ್ಗೆ ಆಗುವಂಥ ಒಂದು ಬಿಸಿನೀರು ಒಂದು ಇಲ್ಲಿ ಬಾಯ್ಲ್ ಮಾಡ್ತಾರೆ. ಮತ್ತು ಇದು ಒಂದು ಹೊಲೆ ಕೂಡ ಇದೆ ಒಳಗಡೆ. ಇದ್ರ ಏನು ಅದೃಷ್ಟ ಅಂತ ಅಂದರೆ ಈ ಜಾಗದಲ್ಲಿ ಏನೋ ಬೂದಿ, ಬಿಸಿ ಬೂದಿ ಇಲ್ಲ, ಅದರಿಂದ ಇಲ್ಲಿ ಬಚಾವಾಯಿತು. ಇಲ್ಲಿ ಕೆಲಸ ನಡೀತಾ ಇಲ್ಲ ಅಂತ ಹೇಳಿದ್ರು ಇವರು. ತುಂಬ ಒಳ್ಳೇದಾಯಿತು. ಯಾಕಂದರೆ ಸಡನ್ನಾಗಿ ಭಯಕ್ಕೆ ಒಳಗೆ ಹೋದಾಗ ಬಿಸಿ ಬೂದಿ ಇದ್ದಾಗ ಸಣ್ಣ ತಕ್ಷಣ ಅದಕ್ಕೆ ಸಾವು ಬಂದೇ ಬರ್ತದೆ. ಇದ್ರ ಅದೃಷ್ಟ ಅದು, ಏನೂ ಇಲ್ಲ ಇಲ್ಲಿ. ಸಕ್ಕತ್ತಾಗಿದೆ ಅಲ್ಲ ಸ್ನೇಹಿತರೆ, ಸಕ್ಕತ್ತಾಗಿದೆ, ಸೂಪರಾಗಿದೆ ನೋಡಿ. ಯಾರು ಕುಡಿ ಮಾಡಿ. ಆಮೇಲೆ ನಾನೇನು ಮಾಡ್ತೀನಿ ಅಂದರೆ Rescue and release, just rescue and release ಮಾಡಿಬಿಡ್ತೀನಿ. ಅದರಿಂದ ಇದನ್ನು ಹೆಲ್ಪ್ ತೊಗೋತೀನಿ ಅಷ್ಟೇ. ಸ್ಟಿಕ್ಕರ್ ಕಿತ್ತಾಕಿ ಬೇಗ. ನನ್ನಿಂದ ಸ್ವಲ್ಪ ದೂರನೇ ಇರಬೇಕು.
ಏ ಪಿಚ್ಚೆ ಆಟೋ ಬ್ಯಾ ಓಯ್
ಹತ್ರ ಬರಬೇಕು, ಝೂಮ್ ಹಾಕಿ ಬಾಲ ನೋಡಿ. ಬಾಲ ಕೂಡ ಎಲ್ಲ ಕಟ್ಟಾಗಿದೆ, ಬಾಲ ಕೂಡ ಬೋಟ್ ಬಾಗಿದೆ, ಕಟ್ಟಾಗೈತೆ, ಏನು ಮೋಷನ್ಗೆ ಏನು ತೊಂದರೆ ಇಲ್ಲ. ಮತ್ತು ಇದು ಈ ಕೆಲಸ ಮಾಡೋದು ಒಬ್ಬ ಸ್ನೇಕ್ ಎಕ್ಸ್ಪರ್ಟ್ ಮಾತ್ರ. ಎಲ್ಲರೂ ನಾನು ಮಾಡ್ಬೋದು ಅಂತ ಯಾರು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಏನೇ ಟ್ರೈ ಮಾಡಬೇಕಾದ್ರೆ ಅವನ ಬಗ್ಗೆ ತಿಳುವಳಿಕೆ ಇರಬೇಕು, ಮತ್ತು ಒಂದು ಟ್ರೈನಿಂಗ್ ಇರಬೇಕು. ಅದೆಲ್ಲ ಯಾರು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ. ಒಂದು ಹಾವು ಉಳ್ಸೋಕೆ ಹೋಗ್ಬಿಟ್ಟು ನಿಮ್ಮ ಜೀವನ ಕಳ್ಕೊಳಕ್ಕೆ ಹೋಗ್ಬೇಡಿ. ಏಯ್, ಇದು ತಪ್ಪು, ಇದು ಮಾಡೋದು ನೋಡಿ.
ಏನು ಊಟ ಆಗುತ್ತಾ
ಇದು ಯಾರು ಮಾಡಿದ್ದು? ಈಗ ಹಾವು ಬರಲ್ಲ ಆಚೆ ಇಲ್ಲಿಂದ. ನಾನು ಹೇಳಿದ್ನಾ ಮಾಡಿ ಅಂತ, ಹಾವು ಬಂದ್ಬಿಡ್ತದೆ ಆರಾಮಾಗಿ.
ಹೇರು ಏ ढक्कन ಮಂಗ್ಲೆ ಬಾ ದೂಸರಾ
ನೋಡಿ ಹಿಂಗೆ ಮಾಡ್ತಾರೆ. ಒಂದು ಕ್ಯಾಪ್ ಇಸ್ಕೊಳ್ಳಿ ಸರ್.
ಹೇರ ಇದಾಗಲ್ಲ ಅಂತ.
ಆ ಥರ ಅಲ್ಲ ಸರ್, ನೀವು ಮಾಡಬಾರ್ದೇನು ನೋಡಿ. ಈಗ ಈಗ ಬ ಈಗ ಏನಾದರೂ ಅಲ್ಲಿಂದ ಆರಾಮಾಗಿ ಬರ್ತದೆ.
ढक्कन ಮಂಗ್ಲಾಗ ಬಾ ಐತೆ. ढक्कन ढक्कन
क्या है जय कठिन सामान है
ಏಯ್, ಒಂದು ಕ್ಯಾಪ್ ಇಸ್ಕೊಳ್ಳಿ, ಇಲ್ಲ ಒಂದು ಬಾಟ್ಲು ಬೇರೆದಿದೆ. ನೀವು ಕೇಳಿದಾಗ ನನಗೊಂದು ಹೆಲ್ಪ್ ಮಾಡಿದ್ರೆ ಸಾಕು, ಕ್ಯಾಪ್ ಕೊಟ್ಟರೆ ಸಾಕು, ಬಾಟ್ಲು ಕೊಟ್ಟರೆ ಸಾಕು, ನಾನು ಏನು ಬೇಕೋ ಅದಕ್ಕೆ ಮಾಡ್ಕೋತೀನಿ. ಯಾಕಂದರೆ ನಾನು ಸಡನ್ನಾಗಿ ಇಲ್ಲಿ ಗಮನ ಇರ್ತದೆ ನನಗೆ, ಇಲ್ಲಿ ಗಮನ ಇರಲ್ಲ. ಸಡನ್ನಾಗಿ ಏನು ಮಾಡುತ್ತೆ, ಇಲ್ಲಿಂದ ಬಂದ್ಬಿಡ್ತದೆ ಆಚೆ.
ಒಂದು ಆಟೋ ಡ್ರೈವರ್ ಸರ್ ಅವನು, ಅವ್ನಿಗೆ ಏನು ಗೊತ್ತಿಲ್ಲ, ಅದಕ್ಕೆ
ಆಟೋ ಡ್ರೈವರ ಕಿಲಾಡಿ ಕಣಪ್ಪ, ಆಟೋ ಡ್ರೈವರ ಕಿಲಾಡಿ, ಇನ್ನೆಲ್ಲ ವೇಸ್ಟು. ಸರಿ, ಇದು ಯಾರ ಮನೆ ಸರ್ ಇದು?
ಬುಲಾವ್ ಮುಜೆ.
मुझे
ನಿಮ್ದ ಮನೆ?
ಇವರೇ ಲೀಡ್ರು. ಹಾ, ಇವರೇ ಲೀಡ್ರು.
ಇವ್ರು ಲೀಡ್ರಾ? ಬನ್ನಿ.
ಫೋಟೋ ಪಕಡಕ್ಕೆ ಬಾಯ್.
ಹೇಳಿ.
ಮುಜಾಹಿದ್ ಪಾಷಾ.
ಮುಜಾಹಿದ್ ಪಾಷ.
అవును.
ಹಿಡಿದಿದೆ ಹೇಗಂದ್ರೆ ಖುಷಿ ಆಯ್ತಾ?
अच्छा अच्छा है, अच्छा है, अच्छा है।
ಬರಲ್ಲ ಸುಮ್ಮನೆ. ಸ್ನೇಹಿತರೆ, ಮೆಹಬೂಬ್ ನಗರದಲ್ಲಿ ಜಸ್ಟ್ ಸಂರಕ್ಷಣೆ ಮಾಡಿದಂಥ ಒಂದು ಒಲೆಯ ಒಳಗೆ ರಿಲೀಸ್ ಕೂಡ ಆಯಿತು. ಮತ್ತೆ ಜಯ ಆಂಜನೇಯ.